ಎಲ್ಲರಿಗೂ ನಮಸ್ಕಾರ. ವಿಶೇಷವಾಗಿ ಇವತ್ತು ಯೋಗರಾಜ್ ಭಟ್ರ ಬಗ್ಗೆ ಹೇಳಬೇಕು. ಅವರು ಒಂದು ಆಲ್ಬಮ್ ಸಾಂಗ್ ಮಾಡಿರುವಂಥದ್ದು, ನಾಲ್ಕು ಹಾಡುಗಳ ಒಂದು ಆಲ್ಬಮ್ ಸಾಂಗ್. ಈ ಆಲ್ಬಮ್ ಸಾಂಗಲ್ಲಿ ನಾಲ್ಕು ಬಣ್ಣಗಳು, ನೀಲಿ, ಬಿಳಿ, ಹೀಗೆ ನಾಲ್ಕು ಬಣ್ಣಗಳನ್ನು ತೆಗೆದುಕೊಂಡು ಒಂದೊಂದು ಬಣ್ಣದ ಮೇಲೆ ಒಂದೊಂದು ಹಾಡನ್ನು ಬರೆದಿರುವಂಥದ್ದು. ನಾಲ್ಕು ಹಾಡು, ನಾಲ್ಕು ಸಂಗೀತ ನಿರ್ದೇಶಕರು, ಒಬ್ಬ ಹೀರೋ, ನಾಲ್ಕು ಹೀರೋಯಿನ್, ಹೀಗೆ ಒಂದು ವಿಶೇಷವಾದ ಪ್ರಯೋಗ ಇದು. ಈ ಒಂದು ಆಲ್ಬಮ್ ಸಾಂಗಲ್ಲಿ ಈಗ ಫಸ್ಟ್ ಸಾಂಗ್ ಅಂಥೇಳಿ ನೀಲಿ ಅನ್ನುವಂಥ ಒಂದು ಹಾಡನ್ನು ರಿಲೀಸ್ ಮಾಡಿರುವಂಥದ್ದು. ಈ ನೀಲಿ ಹಾಡಲ್ಲಿ ನಿಧಿ ಸುಬ್ಬಯ್ಯ ಇದ್ದಾರೆ, ಸಂಜನ್ ಕಜೆ ಇವರು ಹೊಸ ನಟರು. ಇವರ ಜೊತೆಗೆ ನಿಧಿ ಸುಬ್ಬಯ್ಯ ಅವರ ಒಂದು ಕಾಂಬಿನೇಷನ್ ನೀಲಿ ಹಾಡು ತುಂಬ ಚೆನ್ನಾಗಿರುವಂಥದ್ದು. vijay prakash ಅವರು ಈ ಒಂದು ಹಾಡನ್ನು ಹಾಡಿರುವಂಥದ್ದು. ಅನಿರುದ್ಧ್ ಶಾಸ್ತ್ರಿ ಏನಿದ್ದಾರೆ, ನವ ಸಂಗೀತ ನಿರ್ದೇಶಕರು. ಸೊ ಇವರು ಈ ಒಂದು ಆಲ್ಬಮ್ ಸಾಂಗಿಗೆ ಸಂಗೀತ ನಿರ್ದೇಶನ ಮಾಡಿರುವಂಥದ್ದು. ತುಂಬ ಒಳ್ಳೆಯ ಹಾಡನ್ನು ಮಾಡಿರುವಂಥದ್ದು. vijay prakash ಅವರು ಕೂಡ ಈ ಹಾಡನ್ನು ಅರ್ಥ ಮಾಡಿಕೊಂಡು ಇದರ ಆಳಕ್ಕೆ ಇಳಿದು ಒಂದಿನ ಟೈಮ್ ತೊಗೊಂಡು ಹಾಡಿರುವಂಥದ್ದು. ಭಟ್ಟರ ಸಾಲುಗಳಲ್ಲಿ ಸಾಕಷ್ಟು ಅರ್ಥ ಇರುತ್ತೆ, ಅದನ್ನು ಅರ್ಥ ಮಾಡಿಕೊಂಡು ಹಾಡಿರುವಂಥದ್ದು ಈ ಒಂದು ಹಾಡು. ಈ ಹಾಡಲ್ಲಿ ಒಂದು ಕತೆ, ಒಬ್ಬ ಚಿಕ್ಕ ಹುಡುಗ, ಅಂದರೆ ವಯಸ್ಸಿನ ಹುಡುಗ, ಆದರೆ ತನ್ನ ವಯಸ್ಸಿನ ಹೆಚ್ಚಿನ ಅಥವಾ ದೊಡ್ಡ ವಯಸ್ಸಿನ ಹೆಣ್ಣು ಮಗಳ ಮೇಲೆ ಪ್ರೀತಿ ಹುಟ್ಟುವಂಥ ಒಂದು ವಿಶೇಷವಾದ ಹಾಡು ನೀಲಿ ಹಾಡು. ಇಲ್ಲಿ ನಿಧಿ ಸುಬ್ಬಯ್ಯ ಅವರ ಒಂದು ಅಟೈರ್ ಅಥವಾ ಲುಕ್ ಏನಿದೆ ಅಂದರೆ ನೀಲಿ ಇದೆ. ನೀಲಿ ಕಂಗಳು, ನೀಲಿ ಮುಂಗುರುಳು, ನೀಲಿ ಏನಪ್ಪ ಅಂದರೆ ನೋಸ್ ರಿಂಗ್, ಇಯರ್ ರಿಂಗ್, ಹೀಗೆ ನೀಲಿ ಚಪ್ಪಲಿ, ಎಲ್ಲವೂ ನೀಲಿ ಇರುವಂತಹ ಒಂದು ನೀಲಿ ಬಣ್ಣದ ಮೋಹದ ಒಬ್ಬ ಹುಡುಗಿಯಾಗಿ ಅಥವಾ ಒಬ್ಬ ಮಹಿಳೆಯಾಗಿ ಇಲ್ಲಿ ಕಾಣಿಸ್ಕೊಂಡಿರುವಂಥದ್ದು. ತುಂಬ ಚೆನ್ನಾಗಿ ಚಿತ್ರೀಕರಣ ಮಾಡಿರುವಂಥ ಈ ಹಾಡು ಈಗ ರಿಲೀಸ್ ಆಗಿದೆ. ಯೂಟ್ಯೂಬಲ್ಲೂ ಕೂಡ ನಿಮಗೆ ಲಭ್ಯ ಇದೆ. ಸೊ ಈ ಒಂದು ಹಾಡನ್ನು ರಿಲೀಸ್ ಮಾಡೋದ್ರ ಮೂಲಕ ಇನ್ನು ಮೂರು ಹಾಡುಗಳನ್ನು ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ರಿಲೀಸ್ ಮಾಡ್ತೀವಿ ಅಂತ ಹೇಳಿ ಯೋಗರಾಜ್ ಭಟ್ರು ಮತ್ತು ಟೀಮ್ ಏನಿದೆ ಅವ್ರು ಹೇಳ್ಕೊಂಡಿರುವಂಥದ್ದು. ಒಟ್ಟಾರೆ ಈ ನೀಲಿ ಹಾಡು ಅಥವಾ ಈ ನೀಲಿ ಒಂದು ಹಾಡಿನ ನಂತರ ಮತ್ತೆ ಯಾವುದು ಹಾಡು ಬರುತ್ತಂದ್ರೆ ಅದು ಬಿಳಿ ಬಣ್ಣದ ಹಾಡು ಅಂತ ಹೇಳಿ ಈ ನೀಲಿ ಹಾಡಿನ ಕೊನೆಯಲ್ಲಿ ಹೇಳುವಂಥದ್ದು. ಇಡೀ ಆಲ್ಬಮ್ಗೆ ಒಂದು ಏನಪ್ಪ ಅಂದರೆ ಒಂದು ಹೆಸರಿದೆ. ಆ ಹೆಸರು ಏನಪ್ಪ ಅಂದರೆ ಮತ್ತೆ ಮೊದಲಿಂದ ಅಂತ ಹೇಳಿ ಈ ಒಂದು ಆಲ್ಬಮ್ಗೆ ಹೆಸರಿಟ್ಟಿರುವಂಥದ್ದು. ಒಟ್ಟಾರೆ ಯೋಗರಾಜ್ ಭಟ್ರ ಒಂದು ಹೊಸ ಪ್ರಯೋಗ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.